ಜಿಲ್ಲೆಯ ಪರಿಶಿಷ್ಟ ಜಾತಿ ವರ್ಗದ ಜನರಿಗೆ ಇರುವ ಸಮಸ್ಯೆಗಳು ಮತ್ತು ಪರಿಹಾರಗಳ ಸಂಬಂಧ ಮೊದಲ ಜಿಲ್ಲಾ ಮಟ್ಟದ ಮೂಲ ಭಾರತೀಯರ ಪ್ರಥಮ ದುಂಡು ಮೇಜಿನ ಸಭೆಯ ಪೂರ್ವಭಾವಿ ಸಭೆಯನ್ನ ನವೆಂಬರ್ 19ರ ಬೆಳಗ್ಗೆ 11 ಗಂಟೆಗೆ ನಗರದ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಲಾಗಿದೆ ಅಂತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ ಅಧ್ಯಕ್ಷ ಗಂಗರಾಜ್ ಹನಕೆರೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ತಾಲೂಕಿನ ಹನಕೆರೆ ಗ್ರಾಮದಲ್ಲಿ ಕಾಲಭೈರೇಶ್ವರ ದೇವಸ್ಥಾನಕ್ಕೆ ಪರಿಶಿಷ್ಟರ ಪ್ರವೇಶ ಕಾರ್ಯಕ್ರಮದ ಸಂಬಂಧ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ನೇತೃತ್ವದಲ್ಲಿ ಶಾಂತಿ ಸಭೆ ನಡೆಸಿ ಪರಿಸ್ಥಿತಿ ತಿಳಿಗೊಳಿಸಲಾಗಿದೆ ಎಂದರು. ಕೆಲವು ಕಿಡಿಗೇಡಿಗಳ ಕುಕೃತ್ಯದಿಂದ ಈ ಘಟನೆ ನಡೆದಿದ್ದು, ಸವರ್ಣೀಯರೊಂದಿಗೆ ಯಾವುದೇ ಘರ್ಷಣೆ ನಡೆದಿಲ್ಲ. ಈ ನಿಟ್ಟಿನಲ್ಲಿ ಬುದ್ಧ ಸಂದೇಶ ಸಾರುವ ಹಿನ್ನೆಲೆ ಭಾರತೀಯರ ನಡೆ ಬುದ್ಧನ ಕಡೆ ಎಂಬ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಸದರಿ ಪೂರ್ವಭಾವಿ ಸಭೆಯಲ್ಲಿ ನಿರ್ಣಯ ಮಾಡಿ ಮಂಡ್ಯ ನಗರ ಅಂಬೇಡ್ಕರ್ ಪುತ್ಥಳಿಯಿಂದ ಹನಕೆರೆವರೆಗೆ ಪಾದಯಾತ್ರೆ ನಡೆಸಲಾಗುತ್ತೆ ಅಂತ ಹೇಳಿದರು.
ಭಾರತ ಸಂವಿಧಾನ ಏನು ಹೇಳಿದೆಯೋ ಅದರಂತೆ ನಾವೆಲ್ಲವೂ "We the people of India" ಅನ್ನೋ ಕಾನ್ಸೆಪ್ಟ್ ಅಡಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಿಯಾಂಬಲಲ್ಲೇ ಹೇಳಿದ್ದಾರೆ. ಸಂವಿಧಾನದ ಪ್ರಿಯಾಂಬಲಲ್ಲೇ ಎಲ್ಲವನ್ನೂ ಸಮಗ್ರವಾಗಿ ಚಿತ್ರಿಸಿದ್ದಾರೆ. ಅದರಂತೆ ನಾವೆಲ್ಲ ಸಮ ಬಾಳನ್ನ ಸಮಾನವಾಗಿ ಹಂಚಿಕೆಯಾಗಿ ಪಡ್ಕೊಂಡು ಎಲ್ಲರಿಗೂ ಸಮಾನ ಅವಕಾಶಗಳಿರಬೇಕು ಅಂತಲೇ ಸಂವಿಧಾನದ ಅನುಚ್ಛೇದ 14, 15 ಮತ್ತೆ 16 ಮತ್ತೆ 17 ಹಾಗೂ 19ರ ಅಡಿಯಲ್ಲಿ ಹಾಗೂ 21 ಇದರ ಅಡಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶಗಳು, ಯಾವುದೇ ಭಯ ಇರಬಾರ್ದು, ಯಾವುದೇ ಲಿಂಗ ತಾರತಮ್ಯ ಇರಬಾರ್ದು, ಮತ್ತೆ ಕಾನೂನು ಅಡಿಯಲ್ಲಿ ನಾವೆಲ್ಲರೂ ಸಮಾನರು. ಹಾಗೆಯೇ ಯಾವುದೇ ಲಿಂಗ ಭೇದವಿಲ್ಲದೆ, ತಾರತಮ್ಯವಿಲ್ಲದೆ ಸಮಬಾಳನ್ನ ಇಡೀ ದೇಶದ ಜನತೆಗೆ ಸಂವಿಧಾನದ ಮೂಲಕ ಅವಕಾಶವನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಮಾಡಿಕೊಟ್ಟಿದ್ದಾರೆ. ಅದರಂತೆ ಇತ್ತೀಚೆಗೆ ನಡೆದಂತ ನಮ್ಮ ಅನಕೆರೆ ಗ್ರಾಮದಲ್ಲಿ ನಡೆದಂತಹ ಅಹಿತಕರ ಘಟನೆಯನ್ನ ಈಗಾಗಲೇ ಎಲ್ಲ ಪತ್ರಿಕೆಯವರು ಮತ್ತೆ ಟಿವಿ ಮಾಧ್ಯಮದಲ್ಲಿ ಇಡೀ ದೇಶದ ಜನ ನೋಡಿದೆ. ಒಂದು ನೋವಿನ ಸಂಗತಿ ಏನಪ್ಪಾ ಅಂತಂತಂದ್ರೆ, ಒಂದು ನಮ್ಮ ಊರಿಗೆ ಸ್ವಾಭಿಮಾನದ ಧಕ್ಕೆ ಆಯಿತು ಅಂತ ನಾವು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂತಂದ್ರೆ, ನಾ ಈವರೆಗೆ ಈ ಘಟನೆ ಯಾವತ್ತೂ ನಡೆದಿರಲಿಲ್ಲ. ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಮಾಡಿದಂಥ ಕೃತ್ಯಕ್ಕಾಗಿ ಇಡೀ ಊರು, ಊರಿನ ಪ್ರಮುಖರು, ಮುಖಂಡರುಗಳು ತಲೆ ತಗ್ಗಿಸುವಂಥದ್ದು ಆಗಿದೆ. ಈಗ ಇಲ್ಲೇ ಪ್ರತ್ಯಕ್ಷವಾಗಿ ನಮ್ಮ ಶಶಿಕುಮಾರ್ ಅವರು ಇಲ್ಲೇ ಇದ್ದಾರೆ. ಎಲ್ಲರೂ ಒಟ್ಟಾರೆ ಕೂತು ಪ್ರಯತ್ನಗಳನ್ನ ಮಾಡಿ, ದೇವಸ್ಥಾನ ಸಮಿತಿ ಸದಸ್ಯರುಗಳು ಕೂಡ ಪ್ರಯತ್ನ ಮಾಡಿ, ಈ ರೀತಿ ಆಗಬಾರ್ದು, ಕಾನೂನಿನ ಅಡಿಯಲ್ಲಿ ಎಲ್ಲರೂ ಸಮಾನರು ಅಂತ ಎಲ್ಲಾ ರೀತಿಯ ಸರ್ಕಸ್ಸು ಮಾಡಿ ಆಗಿದೆ. ಆದ್ರೂ ಕೂಡ ಯಾರು ಬೇಕು ಅಂತಂದ್ರೆ ಮಾಡಿದ್ರು ಅಥವಾ ಕಾನೂನು ಅರಿವಿಲ್ಲದೇ ಮಾಡಿದ್ರು ಅದಕ್ಕೆ ನಮ್ಗೆ ಗೊತ್ತಿಲ್ಲ. ಈ ಜಾತಿವಾದಿಗಳು, ಜಾತಿಯನ್ನ ತಲೆಯಲ್ಲಿ ಇಟ್ಕೊಂಡಿರ್ತಕ್ಕಂಥವ್ರು ಮಾಡಿದಂಥ ಕೃತ್ಯ ಇದು. ಹಾಗಾಗಿ ಈವರೆಗೆ ಯಾವುದೇ ನಮ್ಮ ಮತ್ತೆ ಸವರ್ಣೀಯರ ನಡುವೆ ಘರ್ಷಣೆ ಆಗಿಲ್ಲ. ಆಗದೇ ಇದ್ರೂ ಕೂಡ ಒಳ ಮನಸ್ಸುಗಳು, ಜಾತಿ ಮನಸ್ಸುಗಳು ಒಂದು ಬೆಂಕಿ ಕೆಂಡವನ್ನ ಮಣ್ಣಲ್ಲಿ ತುಂಬಿಕೊಂಡಂತೆ ಈಗ ಪರಿಸ್ಥಿತಿ ಅಲ್ಲಿದೆ.
ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಉಪಾಧ್ಯಕ್ಷ ವೆಂಕಟಗಿರಿಯಯ್ಯ ಮಾತನಾಡಿ, ಹನಕೆರೆಯಲ್ಲಿ ನಡೆದ ಘಟನೆ ಬೆರಳೆಣಿಕೆಯಷ್ಟು ಮಂದಿ ಮಾಡಿದ ಕುಚೇಷ್ಟೆ ಆಗಿದ್ದು, ಅನಾಗರಿಕತೆಯಿಂದ ಪ್ರಬುದ್ಧತೆಯೆಡೆಗೆ ನಡೆಯುವ ಹಿನ್ನೆಲೆ ಕಾಲುನಡಿಗೆ ಜಾಥಾ ಹಮ್ಮಿಕೊಳ್ಳಲು ನಿರ್ಣಯಿಸಲು ಸಭೆ ಆಯೋಜಿಸಿದ್ದು, ಸದರಿ ಕಾರ್ಯಕ್ರಮಕ್ಕೆ ಜಿಲ್ಲೆಯ ಪ್ರಗತಿಪರ ಚಿಂತಕರು ಆಗಮಿಸುವಂತೆ ಮನವಿ ಮಾಡಿದರು.
ಈ ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ, ನಾವು ವೈಚಾರಿಕವಾಗಿ ವೈಜ್ಞಾನಿಕವಾಗಿ ನಮ್ಮ ಜ್ಞಾನೋದಯ ಇರಬೇಕು. ಶೀಲ ಅಂದ್ರೆ ಆ ಜ್ಞಾನವನ್ನ ಜಾರಿ ಮಾಡ್ತಕ್ಕಂಥ ಸಚ್ಚಾರಿತ್ರ್ಯ ಇರಬೇಕು. ಕರುಣ ಅಂದ್ರೆ ಜೀವಿಗಳ ಮೇಲೆ, ಮನುಷ್ಯರ ಮೇಲೆ ಒಂದು ಪ್ರೀತಿ, ದಯೆ, ವಿಶ್ವಾಸ, ನಂಬಿಕೆ ಇರಬೇಕು. ಆಗ ಮಾತ್ರ ಪ್ರಬುದ್ಧ ಭಾರತ ಆಗ್ಲಿಕ್ಕೆ ಸಾಧ್ಯ. ಅನಾಗರಿಕ ಭಾರತವನ್ನ ನಾವು ಕಾಣಬಾರ್ದು, ಪ್ರಬುದ್ಧ ಭಾರತವನ್ನು ಕಾಣಬೇಕು ಅನ್ನೋ ಒಂದು ಸಂದೇಶವನ್ನ ಮೂಲತಃ ಹೇಳೋದಾದ್ರೆ ಈ ಜಾತಿ ವ್ಯವಸ್ಥೆ ಇದೆಯಲ್ಲ, 6243 ಜಾತಿಗಳು, ಇವೆಲ್ಲ ಕೂಡ ಮೂಲತಃ ಬುದ್ಧಿಸ್ಟ್ಗಳು. ಯಾವ ಉಳುವ ಯೋಗಿ ಇದ್ದಾನೋ, ಯಾವ ದುಡಿಯುವ ಕಾರ್ಮಿಕ ಇದ್ದಾನೋ, ಇವರೆಲ್ಲ ಮೂಲತಃ ಬುದ್ಧಿಸ್ಟ್. ಹಾಗಾಗಿ ನಾವು ಪ್ರಜ್ಞಾ, ಶೀಲ, ಕರುಣದ ಕಡೆಗೆ, ಭಾರತೀಯರೆಲ್ಲ ಬುದ್ಧನೆಡೆಗೆ ಅಂತಕ್ಕಂಥ ಒಂದು ಕಾಲುನಡಿಗೆ ಜಾತವನ್ನ ನಾವು ಮಂಡ್ಯದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂಗೆ ಗಾರ್ಲ್ಯಾಂಡ್ ಮಾಡಿ ಅಲ್ಲಿಂದ ಅನಿಕೆರೆಗೆ ಹೋಗಿ ಇದು ಜ್ಞಾನ ಪ್ರವಹಿಸಲಿ, ಎಲ್ಲರೂ ಮನುಷ್ಯತ್ವದಿಂದ ಬದುಕಲಿ, ಮನುಷ್ಯನನ್ನ ಮನುಷ್ಯನಾಗಿ ಕಾಣ್ತಕ್ಕಂಥ ಒಂದು ಪ್ರಕ್ರಿಯೆ ಮಾಡ್ತಕ್ಕಂಥ ಒಂದು ಉತ್ತಮವಾದ ಶಾಂತಿ, ಸೌಹಾರ್ದತೆ, ಪ್ರೀತಿಗಾಗಿ ಈ ನಡಿಗೆಯನ್ನ ನಾವು ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿರೋದ್ರಿಂದ ಯಶಸ್ವಿಯಾಗ್ಲಿ. ಈ ಪೂರ್ವಭಾವಿ ಸಭೆಗೆ ನಮ್ಮ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು ಬರಲಿ. ಈ ಸಭೆಯಲ್ಲಿ ಒಂದು ಪೂರ್ವಭಾವಿಯಾಗಿ ಯಾವ ರೀತಿಯಲ್ಲಿ ಶಿಸ್ತುಬದ್ಧವಾಗಿ ಆ ಜಾಥವನ್ನ, ಕಾಲ್ನಡಿಗೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ತೀರ್ಮಾನ ಮಾಡ್ತೀವಿ.
ಹನಕೆರೆ ಗ್ರಾಮದ ಮುಖಂಡ ಹನಕೆರೆ ಶಶಿ ಮಾತನಾಡಿ, ಹನಕೆರೆ ಘಟನೆ ವಿಚಾರವಾಗಿ ಯಾರೂ ವಿಚಲಿತರಾಗಬೇಕಾದ ಅವಶ್ಯಕತೆ ಇಲ್ಲ. ಹನಕೆರೆಯಲ್ಲಿ ಎಲ್ಲ ಸಮುದಾಯ ಒಟ್ಟಾಗಿದ್ದು, ಹನಕೆರೆಯ ಮೂಲಕ ದೇಶಕ್ಕೆ ಏಕತೆಯ ಶಾಂತಿ ಸಂದೇಶ ರವಾನಿಸಲಿ. ಈ ಕಾರ್ಯಕ್ಕೆ ಕಾಲಭೈರೇಶ್ವರ ದೇವಸ್ಥಾನ ಸಮಿತಿ ಪರವಾಗಿ ಬೆಂಬಲವಿದೆ. ಹನಕೆರೆ ಘಟನೆಯಿಂದ ನೋವಾಗಿದ್ದರೆ ಸಮಿತಿಯ ಪರವಾಗಿ ಕ್ಷಮೆ ಯಾಚನೆ ಮಾಡಿದರು.
ಕೆಲವರು ಕಿಡಿಗೇಡಿಗಳು ಶನಿವಾರ ಸಾಯಂಕಾಲ ಊರಿನ ಕೆಲ ಮಹಿಳೆಯರಿಗೆ, ಅಂದ್ರೆ ಪಾಪ ಅವರಿಗೆ ಸಮಾಜದ ಹೊರಗಿನ ಸಮಾಜ ಗೊತ್ತಿಲ್ಲದೆ ಇರ್ತಕ್ಕಂಥ ಕೆಲ ಮಹಿಳೆಯರನ್ನ ಅವರ ಉತ್ತೇಜನ ಮಾಡಿ ಊರಿನ ಪ್ರಮುಖ ಬೀದಿಗಳಲ್ಲಿ ಟಾಮ್ ಟಾಮ್ ಸೇರಿಸಿ ಭಾನುವಾರ ಬೆಳಿಗ್ಗೆ ಎಲ್ಲರೂ ಕೂಡ ಬರಬೇಕು ಅಂತೇಳಿ ದೇವಸ್ಥಾನದಲ್ಲಿ ಸನ್ನಿಧಿಯಲ್ಲಿ ಎಲ್ಲ ಕೂಡ ಸೇರ್ಕೊಂಡು ಒಂದು ಅಶಾಂತಿಯಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಬಹುಶಃ ನಮ್ಮೂರಿನ ಇತಿಹಾಸದಲ್ಲಿ ಗಂಗರಾಜ ಹೇಳ್ದಂಗೆ ಇದುವರೆಗೂ ಕೂಡ ದಲಿತರು ಅಂತ ನಾನು ಹೇಳಕ್ಕೆ ಇಚ್ಛೆಪಡಿದ್ರೆ ನಮ್ಮ ಸಹಭಾಗಿಗಳು ಅವ್ರಿಗೂ ಕೂಡ ನಮಗೂ ಕೂಡ ಇದುವರೆಗೂ ಒಂದೇ ಒಂದು ಯಾವುದೇ ರೀತಿಯಾದಂತ ಗಲಾಟೆ ಆಗ್ಲಿ, ಸಂಘರ್ಷ ಆಗ್ಲಿ, ಮತ್ತೆ ಯಾವುದೇ ಆದಂತ ಜಾತಿ ನಿಂದನೆ ಕೇಸ್ಗಳಾಗಿರ್ಲಿ ನಮ್ಮೂರಿನ ಇತಿಹಾಸದಲ್ಲಿ ಇದುವರೆಗೂ ಕೂಡ ಆಗಿರಲಿಲ್ಲ. ಅಷ್ಟೇ ಅನ್ಯೋನ್ಯತೆಯಿಂದ ನಾವು ನಮ್ಮ ಸ್ನೇಹಿತರೆಲ್ಲ ಒಟ್ಟುಗೂಡಿ ಸಹಬಾಳ್ವೆಯನ್ನ ಮಾಡ್ತಾ ಇದ್ವಿ. ಬಹುಶಃ ನೀವು ನಮ್ಮೂರಿಗೆ ಬಂದು ನೀವು ನೋಡಿ, ನಮ್ಮೂರಿನ ಮಧ್ಯಭಾಗದಲ್ಲೇ ಇರ್ತಕ್ಕಂಥವ್ರು ನಮ್ಮ ಆತ್ಮೀಯರು ಏನಿದ್ದಾರೆ, ಊರಿನ ಮಧ್ಯಭಾಗದಲ್ಲೇ ಇರ್ತಕ್ಕಂಥ ನಮ್ಮ ಅನಕೆರೆ ಗ್ರಾಮ ಏನಿದೆ, ಆ ಗ್ರಾಮದ ಮಧ್ಯ ನೀವು ನೋಡಿದ್ರಿ, ಗ್ರಾಮದ ಮಧ್ಯದಲ್ಲೇ ಇರ್ತಕ್ಕಂಥವ್ರು. ಸೊ ಹಾಗಾಗಿ ನಾವು ಸಹಬಾಳ್ವೆಯನ್ನ ಮಾಡ್ಕೊಂಡು ಬರ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಕಳೆದ ಭಾನುವಾರ ಒಂದಷ್ಟು ಜನ ಇದನ್ನ ಪ್ರವೋಕ್ ಮಾಡಿ ಗಲಭೆ ಮಾಡಲಿಕ್ಕೆ ಕಾರಣಕರ್ತರಾದರು.
ಸುದ್ದಿಗೋಷ್ಠಿಯಲ್ಲಿ ಸ್ವಾಭಿಮಾನಿ ಸಮಾಜದ ರಾಜ್ಯಾಧ್ಯಕ್ಷ ಎಚ್ಎನ್ ನರಸಿಂಹಮೂರ್ತಿ, ಟಿಪ್ಪು ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷ ಅಮ್ಜದ್ ಪಾಷಾ, ವಕೀಲ ಜಯರಾಮಯ್ಯ, ಮೋಹನ್ ದೇವಯ್ಯ ಹಾಜರಿದ್ದರು.